ಆರೋಗ್ಯ, ಅಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗೆ ಇದ್ದಾರೆ ಡಾಕ್ಟರ್ ಸುರೇಶ್ ರಾಘವಯ್ಯ ಅವರು. ಸಾಮಾನ್ಯ ಸರ್ಜನ್ ಅಲ್ಲ, multi organ transplant surgeon. So ಭಾರತದಲ್ಲಿ ತರಬೇತಿ ಪಡೆದ ನಂತರ ಅವರು ಪ್ಯಾರಿಸ್ಗೆ ಹೋಗಿ, ಅಲ್ಲಿ ನಂತರ ಮೆಯೋ ಕ್ಲಿನಿಕ್ನಲ್ಲಿ ಪೋಸ್ಟ್ ಟ್ರಾನ್ಸ್ಪ್ಲಾಂಟ್ ಇಮ್ಯುನಾಲಜಿ ಬಗ್ಗೆ ತಿಳ್ಕೊಂಡು ಬಂದಿದ್ದಾರೆ. ಇವತ್ತು ನಮ್ಮ ಭಾರತದಲ್ಲಿ ಟ್ರಾನ್ಸ್ಪ್ಲಾಂಟ್ನ ನಡ್ಸ್ಕೊಂಡು ಹೋಗ್ತಾ ಇರೋದು ಒಂದು ಯುವಕರಲ್ಲಿ ಅವರು ಮುಂಚೂಣಿಯಲ್ಲಿದ್ದಾರೆ. ಯಾಕೆ ಅಂತಂದ್ರೆ, ಹಲವು ದಶಕಗಳ ಹಿಂದೆ ನಾವು ಕೇಳಿದ್ವಿ, ಏನು ಅಂತಂದ್ರೆ ಡಯಾಬಿಟಿಸ್ ಕಂಟ್ರೋಲ್ ಆಗದೆ ಇರೋ ಮಕ್ಕಳಿಗೆ ವಿದೇಶದಲ್ಲಿ ಟೆಸ್ಟ್ ಮಾಡ್ತಾ ಇದ್ದಾರೆ, ಪ್ಯಾನ್ಕ್ರಿಯಾಸ್ ಟ್ರಾನ್ಸ್ಪ್ಲಾಂಟ್ ಮಾಡಿ ಅದನ್ನ ರಿಸರ್ಚ್ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ವಿ. ಆದ್ರೆ ನಮ್ಮ ಕರ್ನಾಟಕದಲ್ಲೇ ಮಾಡಿ ಅತ್ಯಂತ ಹೆಚ್ಚು ಟ್ರಾನ್ಸ್ಪ್ಲಾಂಟ್, ಅದು ಪ್ಯಾನ್ಕ್ರಿಯಾಸ್ ಟ್ರಾನ್ಸ್ಪ್ಲಾಂಟ್ ಮಾಡಿದವರು ನಮ್ಮ ಡಾಕ್ಟರ್ ಸುರೇಶ್ ಅವರು ಅಂತ ಹೆಮ್ಮೆಯಿಂದ ಹೇಳ್ಕೋಬಹುದು. ಸ್ವಾಗತ ಸುರೇಶ್ ಅವರೇ.
Thank you Doctor Vijayalakshmi, thank you. ಹೇಳಿ.
ಏನಂತಂದ್ರೆ, ಆ ಪ್ಯಾನ್ಕ್ರಿಯಾಸು ಅದು ಒಂದು ಪುಟ್ಟದು, ಒಂದು ಅಡ್ಡವಾಗಿರುವಂತ ಹೊಟ್ಟೆ ಮತ್ತೆ ಯಕೃತ ಮತ್ತೆ ಕರಳು ಮಧ್ಯಕ್ಕಿರುವಂತದ್ದು. ಅದರಲ್ಲಿ ಐಲೆಟ್ಸ್ ಆಫ್ ಲ್ಯಾಂಗರ್ ಹ್ಯಾನ್ಸ್ ಅಂತ ಇದ್ದಿದ್ದು, ಅದು ಡ್ಯಾಮೇಜ್ ಆಗಿ ಕೆಲಸ ಮಾಡದೇ ಇದ್ರೆ ಡಯಾಬಿಟಿಸ್ ಬರುತ್ತೆ ಅಂತ ಎಲ್ಲರಿಗೂ ಗೊತ್ತಿದೆ.
Yes.
ಆದರೆ ಆ ಕೆಲಸ ಮಾಡದೇ ಇರೋ ಪ್ಯಾನ್ಕ್ರಿಯಾಸ್ ಅನ್ನ ತೆಗೆದು ಬೇರೆಯವರ ಅದನ್ನ ಕಸಿ ಕಟ್ಟೋದು, ಅದು ಎಷ್ಟೋ ಜನರಿಗೆ ಗೊತ್ತಿಲ್ಲ. ನೀವು ಹೋದ್ ಸಲದ ಎಪಿಸೋಡ್ ನಲ್ಲಿ ಟ್ರಾನ್ಸ್ಪ್ಲಾಂಟ್ ಯಾವಾಗ, ಹೇಗೆ ಅಂತ ಎಲ್ಲ ಹೇಳಿದ್ರೆ, ಇವತ್ತು ಸ್ಪೆಸಿಫಿಕ್ ಆಗಿ ಪ್ಯಾನ್ಕ್ರಿಯಾಸ್ ಟ್ರಾನ್ಸ್ಪ್ಲಾಂಟ್ ಯಾವಾಗ, ಹೇಗ್ ಮಾಡ್ತೀರಿ ಅಂತ ತಿಳಿಸ್ಕೊಡಿ.
ಹ್ಮ್. ಹ್ಮ್. Okay, thank you. So ನನಗೆ ಇದು ತುಂಬಾ ಇಷ್ಟವಾದಂತ ಟಾಪಿಕ್, ಯಾಕಂದ್ರೆ ತುಂಬಾ ಇಂಟ್ರೆಸ್ಟ್ ಇರೋದು ನನಗೆ ಪ್ಯಾನ್ಕ್ರಿಯಾಸ್ ಟ್ರಾನ್ಸ್ಪ್ಲಾಂಟ್ ಅಲ್ಲಿ. ನಾನು ಕಿಡ್ನಿ, ಲಿವರ್, ಪ್ಯಾನ್ಕ್ರಿಯಾಸ್ ಮತ್ತೆ ಸಣ್ಣ ಕರಳು ಟ್ರಾನ್ಸ್ಪ್ಲಾಂಟ್ ಮಾಡಿದ್ರು ನನಗೆ ತುಂಬಾ ಇಂಟ್ರೆಸ್ಟ್ ಇರೋದು ಪ್ಯಾನ್ಕ್ರಿಯಾಸ್ ಟ್ರಾನ್ಸ್ಪ್ಲಾಂಟ್ ಅಲ್ಲಿ. ಇದು ಏನಕ್ಕೆ ಅಂತಂದ್ರೆ, ನಮ್ಮ ಭಾರತ ದೇಶದಲ್ಲಿ ಈಗ ಮಧುಮೇಹ ಅಂದ್ರೆ ಡಯಾಬಿಟಿಸ್ ಇಂದ ಬಳಲುತ್ತಿರುವ ತುಂಬಾ ಜಾಸ್ತಿ ಜನ ಇದ್ದಾರೆ.
ಹೌದು ಹೌದು ಹೌದು
ಅದ್ರಲ್ಲೂ ನೀವು ಟೈಪ್ ಒನ್ ಡಯಾಬಿಟೀಸ್ ಅಂತ ನೋಡಿದ್ರೆ ಪ್ರಾಬ್ಲಮ್ ಏನಾಗೋದು, ಈ ಟೈಪ್ ಒನ್ ಡಯಾಬಿಟೀಸ್ ಅನ್ನೋದು ಸಣ್ಣ ಮಕ್ಕಳಿಗೆ ಬರುತ್ತೆ. ಯೂಶಲಿ ಆರರಿಂದ ಎಂಟರಿಂದ ಹತ್ತು ವರ್ಷದಲ್ಲಿ ಜುವೆನೈಲ್ ಡಯಾಬಿಟಿಸ್ ಬಂದ್ಬಿಡುತ್ತೆ.
ಮಕ್ಕಳಿಗೆ, ಹೌದು. ಜುವೆನೈಲ್ ಡಯಾಬಿಟಿಸ್ ಅಂತ ಇದ್ರೆ ಈಗ
ಎಸ್, ಈ ಜುವೆನೈಲ್ ಡಯಾಬಿಟಿಸ್ ಬಂದಿರೋ ಮಕ್ಕಳನ್ನ ನಾನು ತುಂಬಾ ನೋಡ್ತೀನಿ. ಅದು ಪ್ರಾಬ್ಲಮ್ ಆಗೋದೇನಂದ್ರೆ, ಅವ್ರಿಗೆ ಪಾಪ ಚಾಕ್ಲೇಟ್ ತಿನ್ಬೇಕು ಅಂತ ಆಸೆ ಇರುತ್ತೆ, ಕೇಕ್ ತಿನ್ಬೇಕು ಅಂತ ಆಸೆ ಇರುತ್ತೆ, ಬಟ್ ಅದು ತಿನ್ಲಿಕ್ಕೆ ಆಗೋದಿಲ್ಲ. ಸೊ ಅದು ತುಂಬಾ ಮಕ್ಕಳನ್ನ ನೋಡಿದೀನಿ ಆತರ ಬಳಲ್ತಿರೋದನ್ನ. ಅದಕ್ಕೆ ನನಗೆ ತುಂಬಾ ಇಂಟ್ರೆಸ್ಟ್ ಇತ್ತು ಇದು ಮಧುಮೇಹ ಬಗ್ಗೆ. ಸೊ ಅದೇನಾಗುತ್ತೆ ಅಂದ್ರೆ, ಈ ಡಯಾಬಿಟಿಸ್ ಇರೋದ್ರಿಂದ ಕಂಟ್ರೋಲ್ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇನ್ಸುಲಿನ್ ಕೊಡ್ತಾ ಇದ್ದಾರೆ, ಈಗ ಕಂಟಿನ್ಯೂಸ್ ಗ್ಲೂಕೋಸ್ ಮಾನಿಟರ್ ಬಂದಿದೆ. ಸೊ ಈಗ ತುಂಬಾ ಟೆಕ್ನಾಲಜಿ ಡೆವಲಪ್ ಆಗಿದೆ ಶುಗರ್ ಕಂಟ್ರೋಲ್ ಮಾಡ್ಲಿಕ್ಕೆ.
ಹೌದು, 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 ಹೌದು.
ಬಟ್ ಏನಂದ್ರೆ, ಒಬ್ಬೊಬ್ಬರಿಗೆ ಈ ಟೆಕ್ನಾಲಜೀಸ್ಗೆ ಆಕ್ಸೆಸ್ ಇರೋದಿಲ್ಲ. ಕಾಸ್ಟ್ಲಿ ಟೆಕ್ನಾಲಜೀಸ್ ಇಲ್ಲ ಬೇರೆ ಕಡೆ ಎಲ್ಲಾದ್ರೂ ಶುಗರ್ನ ಕರೆಕ್ಟ್ ಆಗಿ ಮೇಂಟೈನ್ ಮಾಡದಿರ ಏನಾಗುತ್ತೆ, ಈ ಶುಗರ್ ಇಂದ ಅಂಗಾಂಗಗಳು ವೈಫಲ್ಯಗೊಳ್ತವೆ. ಮೋಸ್ಟ್ಲಿ ಏನು ಕಣ್ಣಿಗೆ ಡ್ಯಾಮೇಜ್ ಆಗೋದು, ರೆಟಿನೋಪತಿ ಅಂತ ಹೇಳ್ತೀವಿ, ನರಗಳು ಡ್ಯಾಮೇಜ್ ಆಗೋದು, neuropathy, exactly, blood vessels angiopathy ಅಂತ ಹೇಳ್ತೀವಿ.
ಆಮೇಲೆ ಕಿಡ್ನಿ.
ಮೋಸ್ಟ್ ಕಿಡ್ನಿ ನೆಫ್ರೋಪತಿ ಅಂತ ಹೇಳ್ತೀವಿ. ಸೊ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ, ಇದು ಒಂದು ಎಂಟತ್ತು ವರ್ಷಕ್ಕೆ ಡಯಾಗ್ನೋಸ್ ಆದ್ರೆ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ವಯಸ್ಸು ಬರೋಷ್ಟ್ರಲ್ಲಿ ಏನಾಗುತ್ತೆ, ಕಿಡ್ನಿ ಫೇಲಿಯರ್ ಇಂದ ಜನ ಬರ್ತಾರೆ. ಸೊ ಅನ್ಫಾರ್ಚುನೇಟ್ಲಿ ಇದೇ ನಮ್ಮ ಭಾರತ ದೇಶದಲ್ಲಿ ನಡೀತಾ ಇರೋಂಥ ಶುಗರ್ ಕಂಟ್ರೋಲ್ ಇಲ್ಲ ಅಂದ್ರೆ ಇದು ಹಾಗೆ ಆಗುತ್ತೆ. ಸೊ ಈ ತರ ಡ್ಯಾಮೇಜ್ ಆಗಿ, ಕಿಡ್ನಿ ಡ್ಯಾಮೇಜ್ ಆಗಿ ಬಂದವರಿಗೆ ನಾವೆಲ್ಲರೂ ಏನ್ ಹೇಳ್ತೀವಿ, ಅಪ್ಪ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಳ್ಳಿ, ನೀವು ಚೆನ್ನಾಗ್ ಆಗ್ತೀರಾ ಅಂತ ಹೇಳ್ತೀವಿ. ಬಟ್ ಪ್ರಾಬ್ಲಮ್ ಏನಾಗುತ್ತೆ?
ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರು ಕೂಡ ಡಯಾಬಿಟಿಸ್ ಕಂಟ್ರೋಲ್ ಆಗದಿದ್ರೆ ಪ್ರಯೋಜನ ಆಗಲ್ಲ.
ಮತ್ತೆ ಡ್ಯಾಮೇಜ್ ಆಗುತ್ತೆ.
ನಲ್ಲಿನ ಓಪನ್ ಇಟ್ಬಿಟ್ಟು ಟ್ಯಾಂಕ್ ತುಂಬಿದಾಗ ಆಗತ್ತೆ.
ತುಂಬಿದಾಗ ಆಗುತ್ತೆ, ಎಕ್ಸಾಕ್ಟ್ಲಿ. ಸೊ ಇದಕ್ಕೆ ರಿಕರೆಂಟ್ ಡಯಾಬಿಟಿಕ್ ನೆಫ್ರೋಪತಿ ಅಂದ್ರೆ ಏನು, ಈ ಶುಗರ್ನ ನಾವೇನು ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ. ಸೊ ಹಾಕಿರೋ ಕಿಡ್ನಿ ಏನಾಗುತ್ತೆ, ಮತ್ತೆ ಒಂದ್ ಎಂಟ್ ಹತ್ತು ವರ್ಷ ಆದ್ಮೇಲೆ ಮತ್ತೆ ಡ್ಯಾಮೇಜ್ ಆಗುತ್ತೆ. ಬಟ್ ಇನ್ನೊಂದ್ ಏನ್ ತಿಳ್ಕೊಬೇಕು ಅಂದ್ರೆ, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿ ನಾವ್ ಏನ್ ಔಷಧಿ ಕೊಡ್ತೀವೋ ಅದರಿಂದ ನಮ್ಮ ಶುಗರ್ ಇನ್ನು ಲೆವೆಲ್ ಇನ್ನೂ ಜಾಸ್ತಿ ಕಂಟ್ರೋಲ್
ಜಾಸ್ತಿ ಆಗುತ್ತೆ. ಸಪ್ರೆಸೆಂಟ್ಸ್ ಕೊಟ್ಟಿರೋದ್ರಿಂದ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ. ಸೊ ಆಗೇನಾಗುತ್ತೆ, ಈ ಕಿಡ್ನಿ ಅಲ್ದಿರನೆ ಹಾರ್ಟ್ ಡ್ಯಾಮೇಜ್ ಆಗೋದು, ಸ್ಟ್ರೋಕ್ ಆಗೋದು ರಿಸ್ಕ್, ಹಾರ್ಟ್ ಅಟ್ಯಾಕ್ ರಿಸ್ಕ್ ಆಗೋದು, ನ್ಯೂರೋಪತಿ ಆಗೋ ರಿಸ್ಕ್ ಎಲ್ಲ ಜಾಸ್ತಿ ಆಗುತ್ತೆ.
ಹೌದು ಹೌದು
ಇಂಥ ಪೇಷಂಟ್ಸ್ ಅಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ, ಹೆಂಗಿದ್ರು ಒಂದ್ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಂತಾ ಇದೀರಾ, ಕಿಡ್ನಿ ಟ್ರಾನ್ಸ್ಪ್ಲಾಂಟ್, ಇದ್ರ ಜೊತೆಗೆ ಪ್ಯಾನ್ಕ್ರಿಯಸ್ ಟ್ರಾನ್ಸ್ಪ್ಲಾಂಟ್ ಜೊತೆಯಲ್ಲೇ ಮಾಡಿಸ್ಕೊಂಡ್ರೆ ಏನಾಗುತ್ತೆ, ಡಯಾಬಿಟಿಸ್ ಕ್ಯೂರ್ ಆಗೋಗುತ್ತೆ. ಯಾಕೆ, ನಾವು ಕೊಡುವಂತ ಹೊಸ ಪ್ಯಾನ್ಕ್ರಿಯಾಸ್ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡಕ್ ಸ್ಟಾರ್ಟ್ ಆಗುತ್ತೆ. He will be cured of diabetes. ಮಧುಮೇಹ ಅನ್ನೋ ಅದೇನೆ ಹೊಟ್ಟೋಗುತ್ತೆ. So this is pancreas transplant. So ನಮ್ಮ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡೋ ಆರ್ಗನ್ ವರ್ಕ್ ಆಗದೆ ಇರ್ಬೇಕಾದ್ರೆ ಹೊಸ ಆರ್ಗನ್ ತಂದು ನಾವು ಅಳವಡಿಸಿದಾಗ ಏನಾಗುತ್ತೆ, ಇನ್ಸುಲಿನ್ ಆಟೋಮೆಟಿಕ್ ಪ್ರೊಡ್ಯೂಸ್ ಆಗುತ್ತೆ.
ಹಳೆ ಕಾಲದಲ್ಲಿ ಇನ್ನೇನು ದಾರಿ ಇಲ್ಲ, ಏನು ಮಾಡಕ್ಕಾಗಲ್ಲ ಅನ್ನೋ ಸ್ಥಿತಿ ಇವತ್ತಿಗಿಲ್ಲ.
ಇಲ್ಲ.
ಹಾಗೆ ಬಂದಾಗ್ಲೂ ಕೂಡ ನೀವು ಪ್ಯಾನ್ಕ್ರಿಯಾಸ್ ಟ್ರಾನ್ಸ್ಪ್ಲಾಂಟ್ ಮಾಡಿ ಕಿಡ್ನಿಯನ್ನ ಪ್ಯಾನ್ಕ್ರಿಯಾಸು ಎರಡೂ ವರ್ಕ್ ಮಾಡೋದ್ರಿಂದ ಅವ್ರಿಗೆ ಮತ್ತೆ ನ್ಯೂ ಲೀಸ್ ಆಫ್ ಲೈಫ್ ಕೊಟ್ಟಂಗ
ನ್ಯೂ ಲೀಸ್ ಆಫ್ ಲೈಫ್ ಕೊಡ್ತೀವಿ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ, ಒಂದ್ಸತಿ ಶುಗರ್ ಕಂಟ್ರೋಲ್ ಕರೆಕ್ಟ್ ಆಗಿ ಬಂದ ಮೇಲೆ ಏನಾಗುತ್ತೆ, ನಂಬರ್ ಒನ್ ಡಯಟ್ರಿ ಮಾಡಿಫಿಕೇಶನ್ ಏನು ಮಾಡಬೇಕಾಗಿಲ್ಲ. ಶುಗರ್ ತಿನ್ಬಾರ್ದು, ಸಕ್ಕರೆ ತಿನ್ಬಾರ್ದು, ಸ್ವೀಟ್ ತಿನ್ಬಾರ್ದು ಅಂತ ಇರುತ್ತಲ್ವಾ. ಪ್ಯಾನ್ಕ್ರಿಯಾಸ್ ಟ್ರಾನ್ಸ್ಪ್ಲಾಂಟ್ ಸಕ್ಸಸ್ಫುಲ್ ಆಗೋಯ್ತು ಅಂದ್ರೆ ಈ ಮಿತಿ ಮೇಲೆ ಎಲ್ಲಾ ತಿನ್ಬೋದು ಅವರು. ಜಾಮೂನ್ ತಿನ್ಬೋದು, ರಸಗುಲ್ಲ ತಿನ್ಬೋದು, ಎಲ್ಲ ತಿನ್ಬೋದು, ಶುಗರ್ ಲೆವೆಲ್ ನಾರ್ಮಲ್. ಎಸ್. ಸೊ ಎರಡನೇದೇನು, ಶುಗರ್ ಇಲ್ದಿರೋದ್ರಿಂದ ಈ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿರ್ತೀವಲ್ಲ, ಅದು ಲೈಫ್ ಏನಿರುತ್ತೆ ಡಬಲ್ ಆಗುತ್ತೆ. ಸೊ ನಾರ್ಮಲ್ ಆಗಿ ಶುಗರ್ ಇರೋರ್ಗೆ ಎಂಟರಿಂದ ಹನ್ನೆರಡು ವರ್ಷ ಟ್ರಾನ್ಸ್ಪ್ಲಾಂಟ್ ಮಾಡಿರೋ ಕಿಡ್ನಿ ಸ್ವಲ್ಪ ಡ್ಯಾಮೇಜ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ನೀವು ಪ್ಯಾನ್ಕ್ರಿಯಾಸ್ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರೆ ಆ life span of the kidney doubles. ಅಂದ್ರೆ ಎಂಟು ವರ್ಷ ಹತ್ತು ವರ್ಷ ಬರುವಂತ ಕಿಡ್ನಿ ಇಪ್ಪತ್ತು ವರ್ಷ ಬಾಳಿಕೆ ಬರುತ್ತೆ. ಇದು ಒಂದೇನಾಗುತ್ತೆ, ಇವರ ಜೀವನ ಸ್ಥಿತಿ ಕೂಡ, ಶೈಲಿ ಕೂಡ ಬದಲಾಗುತ್ತೆ. ಹಾರ್ಟ್ ಅಟ್ಯಾಕ್ ರಿಸ್ಕ್ ಕಮ್ಮಿ ಆಗುತ್ತೆ, ನ್ಯೂರೋಪತಿ ರಿಸ್ಕ್ ಕಮ್ಮಿ ಆಗುತ್ತೆ, ಕಣ್ಣಲ್ಲಿ ರೆಟಿನೋಪತಿ ರಿಸ್ಕ್ ಏನಿದೆ ಅದೆಲ್ಲ ಕಮ್ಮಿ ಆಗಿ ಇವರ ಜೀವನ ಅವಧಿ ಏನಿದೆ, ಲೈಫ್ ಸ್ಪ್ಯಾನ್ ಏನಿರುತ್ತೆ, ಅದು ಕೂಡ ಜಾಸ್ತಿ ಆಗುತ್ತೆ.
ಅಂದ್ರೆ ನೀವು ನೀವು quality of life improve ಮಾಡಿ ಕ್ವಾಂಟಿಟಿನೂ ಹೆಚ್ಚು ಮಾಡ್ತೀರಿ ಅಂತ.
Advantage of pancreas transplant ಜಾಸ್ತಿ ಆಗುತ್ತೆ.
ಅಂದ್ರೆ ಎರಡೂ ಆಗತ್ತೆ ಅಂತ.
ಎಸ್, ಎಸ್,
ಯಾಕಂದ್ರೆ ಬೇರೆ ಕಡೆಗೆ ನಾವ್ ಏನೇ ಸರ್ಜರಿ ಮಾಡಿದ್ರು ಬರೀ ಕ್ವಾಲಿಟಿ ಇಂಪ್ರೂವ್ ಆಗತ್ತೆ, ಲೈಫ್ ಸ್ಪ್ಯಾನು ಹೆಚ್ಚಾಗಲ್ಲ.
ಕರೆಕ್ಟ್, ಅಬ್ಸಲ್ಯೂಟ್ಲಿ
ಇಲ್ಲಿ ಆ ಮ- ಹುಡುಗನ ಆಯುಸ್ಸನ್ನು ಹೆಚ್ಚಿಸೋದಲ್ದೆ ಕಿಡ್ನಿ ಆಯುಸ್ಸು ಹೆಚ್ಚಿಸಿ ಅವರಿಗೆ ಉತ್ತಮವಾದಂತ ಬದುಕನ್ನ ಕೊಡ್ತಾ ಇದ್ದೀರಿ ಅಂತ.
ಆಗ್ತಾ ಇದೆ. ಅಬ್ಸಲ್ಯೂಟ್ಲಿ, ಅಬ್ಸಲ್ಯೂಟ್ಲಿ.
ಹಾಗಾದ್ರೆ ಇದು ಎಷ್ಟು ಕಷ್ಟ, ಇದು ಎಷ್ಟು ಕಷ್ಟ, ಇದು ಇದು ಬಹಳ ಕಷ್ಟನ?
ಯಾಕೆ ಶುಗರ್ ಕ್ಯೂರ್ ಆಗೋಗುತ್ತೆ. ಹ್ಮ್
ಯಾರಿಗ್ ಮಾಡ್ತೀರಿ, ಯಾವಾಗ ಮಾಡ್ತೀರಿ, ಹೇಗ್ ಮಾಡ್ತೀರಿ?
Yes, so it is a complicated surgery. Hundred percent it is a complicated surgery. So ಇವಾಗ ನೋಡ್ಬೇಕಂದ್ರೆ ಪ್ಯಾನ್ಕ್ರಿಯಾಸ್ ಟ್ರಾನ್ಸ್ಪ್ಲಾಂಟ್ ನಾವು ಮೂರು ವಿಧಾನದಲ್ಲಿ ಮಾಡ್ತೀವಿ.
ಹೌದು. ಹಾ.
ಫಸ್ಟ್ ನಾವು ಈಗ ತಾನೇ ಮಾತಾಡಿದಾಗೆ ಸೈಮಲ್ಟೇನಿಯಸ್ ಕಿಡ್ನಿ ಪ್ಯಾನ್ಕ್ರಿಯಾಸ್ ಟ್ರಾನ್ಸ್ಪ್ಲಾಂಟ್ ಅಂತ.
ಓಕೆ.
ಏನು, ಶುಗರ್ ಇಂದಾಗಿ ಕಿಡ್ನಿ ಡ್ಯಾಮೇಜ್ ಆಗೋಗಿದೆ.
ಹಾ.
ಸೊ ಎರಡು ಅವಾಗ ಕಿಡ್ನಿ ಟ್ರಾನ್ಸ್ಪ್ಲಾಂಟ್, ಪ್ಯಾನ್ಕ್ರಿಯಾಸ್ ಟ್ರಾನ್ಸ್ಪ್ಲಾಂಟ್ ಎರಡು ಒಂದೇ ಆಪರೇಷನ್ ಅಲ್ಲಿ ಮಾಡಿಸ್ಬೇಕು.
ಹ್ಮ್. ಅಲ್ಲ, ಎ- ಎರಡರಲ್ಲಿ ಮೊದ್ಲು ಯಾವ್ದು ಮಾಡ್ತೀರಿ? ಪ್ಯಾನ್ಕ್ರಿಯಾಸ್ ಮಾಡಿ ಆಮೇಲೆ ಕಿಡ್ನಿ ಮಾಡ್ತೀರಾ?
ಯಾವ ಎರಡು ಒಂದೇ ಸತಿ, ಎರಡು ಒಂದೇ ಸತಿ ಇರುತ್ತೆ, ಒಂದೇ ಆಪರೇಷನ್, ಪೇಷಂಟ್ ಒಂದೇ ಅನಸ್ತೀಸಿಯಾ ಕೊಡೋದು ಇಲ್ಲ.
ಸೈಮಲ್ಟೇನಿಯಸ್ಲಿ, ಸೈಮಲ್ಟೇನಿಯಸ್ಲಿ.
ಫಸ್ಟ್ ಯೂಶಲಿ ಕಿಡ್ನಿ ಹಾಕ್ತಿವಿ, ಆಮೇಲೆ ಪ್ಯಾನ್ಕ್ರಿಯಾಸ್ ಮಾಡ್ತೀವಿ.
ಓ, ಓಕೆ ಓಕೆ ಓಕೆ.
ಸೊ ಎರಡನೇದಾಗಿ ಪ್ಯಾನ್ಕ್ರಿಯಾಸ್ ಆಫ್ಟರ್ ಕಿಡ್ನಿ ಅಂತ ಹೇಳ್ತೀವಿ. ಸೊ ಒಬ್ಬೊಬ್ಬರಿಗೆ ಏನಾಗುತ್ತೆ ಅಂದ್ರೆ, ನಮ್ಮ ಮನೆಯಲ್ಲಿ ಯಾರಾದ್ರೂ ಕಿಡ್ನಿ ಡೋನರ್ ಇರ್ತಾರೆ.
ಹ್ಮ್
ಓಕೆ, ಇಲ್ಲಮ್ಮ ಇವ್ರಿಗೆ ಡಯಾಲಿಸಿಸ್ ಆಗೋದಿಲ್ಲ, ನಾವು ವೆಯ್ಟ್ ಮಾಡಕ್ ಆಗೋದಿಲ್ಲ ಕೆಡವರಿ ಟ್ರಾನ್ಸ್ಪ್ಲಾಂಟ್ಗೆ. ಸೊ ಮನೆಯಲ್ಲಿ ನಾವು ಕಿಡ್ನಿ ಕೊಟ್ಬಿಡ್ತೀವಿ, ಪ್ಯಾನ್ಕ್ರಿಯಾಸ್ ಆಮೇಲೆ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಅವಾಗ ಏನ್ ಮಾಡ್ತೀವಿ, ಕಿಡ್ನಿ ಡೊನೇಷನ್ ಆಗೋಗುತ್ತೆ, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಸಕ್ಸಸ್ ಆಗೋಗುತ್ತೆ.
ಹ್ಮ್.
ಒಂದ್ ಮೂರಿಂದ ನಾಲ್ಕು ತಿಂಗಳು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಎಲ್ಲ ಸಕ್ಸಸ್ ಆದ್ಮೇಲೆ ಏನ್ ಮಾಡ್ತೀವಿ, ಆಮೇಲೆ ಪ್ಯಾನ್ಕ್ರಿಯಾಸ್ ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ. ಸೊ ಇದಕ್ಕೆ ಪ್ಯಾನ್ಕ್ರಿಯಾಸ್ ಆಫ್ಟರ್ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅಂತೀವಿ.
Okay okay.
Okay, ಮೂರನೇದಾಗಿ
ಇಲ್ಲಿ ಒಂದು ಇಲ್ಲಿ ಒಂದು ಇಲ್ಲಿ ಒಂದು ತಮಾಷೆ ಹೇಳ್ತಾ ಇದ್ದೀನಿ. ಯಾಕೆ ಇದು ನಿಮ್ಮ ಡಿಸ್ಕಷನ್ ಮಧ್ಯಕ್ಕೆ ಆ, ಇದನ್ನ ಕೆಡ್ಸೋದ್ಕೆಲ್ಲ.
ಹ್ಮ್
ಆ, ಯಾ ಗ- ಗಂಡ ಇದ್ದವನು ಹೆಂಡತಿಗೆ ಕಿಡ್ನಿ ಡೊನೇಟ್ ಮಾಡ್ಬಿಟ್ಟಿದ್ದ.
ಇಲ್ಲ ಇಲ್ಲ.
ಈಗ ಡೈವೋರ್ಸ್ ಆಗ್ತಾ ಇದೆ, ನನ್ ಕಿಡ್ನಿ ಕೊಡು ಅಂತ ಕೇಳ್ತಾ ಇದ್ದಾನೆ.
ಪಾಪ.
ಸೊ ಈ ತರ ಆಗ್ಬಾರ್ದು ಅಂದ್ರೆ ಈ ಡೋನರ್ಗಳು ಯಾರು ಅಂತ ಅಂದ್ರೆ ಪ್ಯಾನ್ಕ್ರಿಯಾಸ್ ಕೊಡೋರು ಅದೇನು ಕೆಡವರಿಂದ ತಗೊಳ್ತೀರಾ, ಬ್ರೈನ್ ಡೆಡ್ ತಗೊಳ್ತೀರಾ, ಅಥವಾ ಯಾರಿಂದ ತಗೊಳ್ತೀರಿ?
ಸರಿ, Absolutely. ಹ್ಮ್ ಸೊ ಹ್ಮ್ ಕೆಡವರಿಂದ, yes. Yeah, yes, brain dead donors ಅಂತ ಹೇಳ್ತೀವಲ್ಲ.
ದಯವಿಟ್ಟು ತಿಳಿಸಿ.
So this is why organ donation ಯಾಕೆ ನಮ್ಗೆ ಮುಖ್ಯ ಅಂದ್ರೆ, ಈ ಒಂದು ಅಂಗ ಕೂಡ ನಾವು ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು.
ಹ್ಮ್.
ಸೊ ಯೂಶಲಿ ಈಗ ಕರ್ನಾಟಕದಲ್ಲ, ಭಾರತ ದೇಶದಲ್ಲೇನೆ ಯೂಶಲಿ ಬ್ರೈನ್ ಡೆಡ್ ಡೋನರ್ಸ್ ಇಂದಾನೆ ತಗೊಳ್ತಾ ಇರೋದು.
ಹಾ.
ಸೊ ಹದಿನೆಂಟರಿಂದ ನಲ್ವತ್ತು ವರ್ಷದೊಳಗಿನ ಡೋನರು, ಚೆನ್ನಾಗಿರೋ ಡೋನರ್ ಅಂದ್ರೆ ಆರ್ಗನ್ ಚೆನ್ನಾಗಿ ಕೆಲಸ ಮಾಡೋಂಥ ಡೋನರ್ ತೆಗೆದು ನಾವು ಇದನ್ನ ಪ್ಯಾನ್ಕ್ರಿಯಾಸ್ ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ.
ಹ್ಮ್.
ಯಾಕಂದ್ರೆ ಅದರಿಂದ ಕಾಂಪ್ಲಿಕೇಶನ್ ರೇಟ್ ತೀರಾ ಕಡಿಮೆ ಆಗುತ್ತೆ, ವಯಸ್ಸು ಡೋನರ್ಗೆ ವಯಸ್ಸು ಕಮ್ಮಿ ಇದ್ದಷ್ಟು.
ಹಾ ಹಾ. ಹಾ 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 ಹಾ. ಅಲ್ಲ, ಈಗ ಆ ಆ ಡೋನರ್ ಅಂದ್ರೆ ಬ್ರೈನ್ ಡೆಡ್ ಆದವರು ಚಿಕ್ಕವರು ಇರ್ಬೋದು, ಬಟ್ ಅವ್ರಿಗೆ ಪ್ಯಾನ್ಕ್ರೈಟೈಟಿಸ್ ಆಗಿಲ್ಲ, ಅವ್ರಿಗೆ ಡ್ಯಾಮೇಜ್ ಆಗಿಲ್ಲ ಅಂತ ಹೆಂಗ್ ಗೊತ್ತಾಗೋದು?
ಹ್ಮ್ ಹ್ಮ್ ಕರೆಕ್ಟ್. ಸೊ ಅದು ಒಳ್ಳೆ, ತುಂಬಾ ಒಳ್ಳೆ ಪ್ರಶ್ನೆ. ಸೊ ಈ ತರ ಡೋನರ್ ಆಗಿ ಐಡೆಂಟಿಫೈ ಆಗಿದ ತಕ್ಷಣ ನಾವೇನ್ ಮಾಡ್ತೀವಿ ಅಂದ್ರೆ, ಅವ್ರಿಗೆ ಬ್ಲಡ್ ಟೆಸ್ಟ್ ಮಾಡ್ತೀವಿ, ಸ್ಕ್ಯಾನಿಂಗ್ ಮಾಡಿಸ್ತೀವಿ. ಎಲ್ಲ ಬ್ಲಡ್ ಟೆಸ್ಟ್ ಅಲ್ಲಿ ಅಮೈಲೇಸ್ ಲೈಪೇಸ್ ಅನ್ನೋ ಅಂಶ ಕಮ್ಮಿ ಇರಬೇಕು, H B A one C ನೋಡ್ತೀವಿ, ಅದು ನಾರ್ಮಲ್ ಇರಬೇಕು. ಅಲ್ಟ್ರಾಸೌಂಡ್ ಅಲ್ಲಿ ಪ್ಯಾನ್ಕ್ರಿಯಸ್ ನೋಡಿದ್ದು ಚೆನ್ನಾಗಿರ್ಬೇಕು.
ಹ್ಮ್
ಇಲ್ಲ ಸಿ ಟಿ ಸ್ಕ್ಯಾನ್, ಅಲ್ಟ್ರಾಸೌಂಡ್ ಅಲ್ಲಿ ಗೊತ್ತಾಗ್ತಾ ಇಲ್ಲ ಅಂದ್ರೆ ಸಿ ಟಿ ಸ್ಕ್ಯಾನ್ ಮಾಡಿಸ್ತೀವಿ, ಅದು ನಾರ್ಮಲ್ ಇರಬೇಕು. ಸೊ ಈ ತರ ಒಂದು ಹತ್ತಾರು ಹಲವಾರು ಟೆಸ್ಟ್ ಮಾಡಿ ಆ ಪ್ಯಾನ್ಕ್ರಿಯಸ್ ಚೆನ್ನಾಗಿದೆ ಅಂತ ನಮಗೆ ಗೊತ್ತಾದ ಮೇಲೆ ಮಾತ್ರ ನಾವು ಈ ಪ್ಯಾನ್ಕ್ರಿಯಸ್ ನ ತಗೊಂಡು ಕಸಿ ಮಾಡೋದು.
ಹ್ಮ್ ಹ್ಮ್ ಹ್ಮ್. ಓ, ಎಕ್ಸಲೆಂಟ್ ಎಕ್ಸಲೆಂಟ್.
ಹ್ಮ್ ಹ್ಮ್.
ಕಾಸ್ಟ್ ಎಷ್ಟಾಗ್ಬೋದು ಎರಡು?
ಸೊ ಕಾಸ್ಟ್, ಸೊ ಅಡ್ವಾಂಟೇಜ್ ಏನಂದ್ರೆ ಅದನ್ನೇ. ಸೊ ಈಗ ಸೈಮಲ್ಟೇನಿಯಸ್ ಪ್ಯಾನ್ಕ್ರಿಯಸ್ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳಿದ್ನಲ್ಲ, ಸೊ ನಿಮಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡೋ ಆಪರೇಷನ್ ಅಲ್ಲೇ ನಾವು ಪ್ಯಾನ್ಕ್ರಿಯಸ್ನು ಇದು ಮಾಡ್ತೀವಿ, ಸೊ ಅಳವಡಿಸ್ತೀವಿ. ಸೊ ಒಂದೇ ಆಪರೇಷನ್, ಒಂದೇ ಅನಸ್ತೀಶಿಯಾ, ಒಂದೇ ಓಟಿ, ಒಂದೇ ಡಾಕ್ಟರ್ ಟೀಮು, ಇನ್ನೇನು extra ಅಂತಿಲ್ಲ.
ಒಂದೇ blood Transfusion, ಇನ್ನೇನು ವ್ಯತ್ಯಾಸ ಇಲ್ಲ.
ಎಕ್ಸಾಕ್ಟ್ಲಿ. ಒಂದೇ ಸಿಂಗಲ್ Operation ಅಲ್ಲಿ ಬರೀ ಪ್ಯಾನ್ಕ್ರಿಯಸ್ ಆಗುತ್ತೆ.
Okay.
ಸೊ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಗಿಂತ ಹೆಚ್ಚಾಗಿ ಮೇ ಬಿ ಒಂದು ತ್ರೀ ಟು ಫೋರ್ ಲ್ಯಾಕ್ಸ್ ಖರ್ಚಾಗುತ್ತೆ. ಬಟ್ ಇದರಿಂದ ಅಡ್ವಾಂಟೇಜಸ್
ಓ, ಓ, ಲಾಭ ಅದ್ಭುತ, ಹೌದು ಹೌದು.
ಎಕ್ಸಾಕ್ಟ್ಲಿ. ಸೊ ಯಾಕಂದ್ರೆ ಬರೀ ಒಂದೇ ಆಪರೇಷನ್ ಆಗೋದ್ರಿಂದ ಹಾಸ್ಪಿಟಲೈಸೇಷನ್ ಖರ್ಚೆಲ್ಲ ಒಂದೇ ಇರುತ್ತೆ. ಬಟ್ ಈ ಒಂದು ಆರ್ಗನ್ಗೆ ಟ್ರಾನ್ಸ್ಪ್ಲಾಂಟ್ ಮಾಡ್ಲಿಕ್ಕೆ ಏನ್ ಖರ್ಚು ಬೇಕು ಅದು ಮಾತ್ರ I would say about four lakhs I think.
ಹಾ. ಹ್ಮ್.
ಅಷ್ಟು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಇದು ಹೆಚ್ಚು ಖರ್ಚು ಮಾಡಿದ್ರೆ ಈ ಕಿಡ್ನಿನ ಜೀವಾವಧಿನೂ ಜಾಸ್ತಿ ಆಗುತ್ತೆ, ಪೇಷಂಟ್ ನ ಜೀವಾವಧಿನೂ ಜಾಸ್ತಿ ಆಗುತ್ತೆ.
ಹೌದು, I mean quality, diabetes Control, insulin ತಗೊಳ್ಬೇಕಾಗಿಲ್ಲ, ಏನ್ ಬೇಕಾದ್ರೂ ತಿನ್ಬೋದು.
Yes.
ಸೊ ಇದು ಎಲ್ಲ ಅಡ್ವಾಂಟೇಜಸ್ ಇರೋದ್ರಿಂದ ಆ, ಬಹಳ ಅದ್ಭುತವಾಗಿದೆ ಅಂತ ಅನ್ಸುತ್ತೆ.
Absolutely. ಹ್ಮ್.
ಆದ್ರೆ ಇದು ಕ್ಯಾಡವರ್ ಸಿಗದೆ ಇದ್ರೆ ಲಿವಿಂಗ್ ಡೋನರ್ಸ್ ಈಗ ಲಿವರ್ ಕೊಟ್ಟಂಗೆ ಕೊಡಕ್ಕಾಗುತ್ತಾ ಇಲ್ವಾ?
ಸೊ ನಾರ್ಮಲಿ ರಿಸರ್ಚ್ ಇದರಲ್ಲಿ ಇತ್ತು, ಯು ಎಸ್ ಅಲ್ಲೂ ಒಂದಷ್ಟು ಮಾಡಿದ್ದಾರೆ ಲಿವಿಂಗ್ ಡೋನರ್ ಪ್ಯಾನ್ಕ್ರಿಯಾಸ್ ಟ್ರಾನ್ಸ್ಪ್ಲಾಂಟ್ ಅಂತ.
ಹಾ.
ಬಟ್ ಈಗ ಏನಂದ್ರೆ ನಮ್ಮ ಕರ್ನಾಟಕದಲ್ಲಿ ನನ್ನನ್ನು ಬಿಟ್ರೆ ಇಷ್ಟು ಲೆವೆಲ್ಗೆ ಇಷ್ಟು ಪ್ಯಾನ್ಕ್ರಿಯಾಸ್ ಟ್ರಾನ್ಸ್ಪ್ಲಾಂಟ್ ಯಾರು ಮಾಡ್ತಾ ಇಲ್ಲ. ಅದು ಹೆಮ್ಮೆಯಿಂದ ಹೇಳ್ಕೊಂತೀನಿ.
ಹಾ. ಹ್ಮ್.
ಓಕೆ, ಬಟ್ ಏನಂದ್ರೆ ನಮ್ಮಲ್ಲಿ ಪೇಷನ್ಸ್ ಕಮ್ಮಿ ಇದ್ದಾರೆ. ಈಗ ಯಾರಿಗ ತಿಳುವಳಿಕೆ ಇಲ್ಲ, ಈ ತರ ಪ್ಯಾನ್ಕ್ರಿಯಾಸ್ ಟ್ರಾನ್ಸ್ಪ್ಲಾಂಟ್ ಆಗುತ್ತೆ ಅಂತ ಕೂಡ ಜನರಿಗೆ ತಿಳುವಳಿಕೆ ಕಮ್ಮಿ ಇದೆ.
ಹೌದು. ಹೌದು, ಹೌದು, ಹೌದು,
ಸೊ ನಮ್ಮಲ್ಲಿ ಲಿಸ್ಟ್ ಆಫ್ ಪೇಷಂಟ್ಸ್ ತುಂಬಾ ಕಡಿಮೆ ಇದ್ದಾರೆ.
ಹೌದು.
ಬಟ್ ಕೆಡವರಿಕ್ ಡೊನೇಷನ್ ಜಾಸ್ತಿ ಆಗ್ತಾ ಇದೆ. ಇವಾಗ ನಾನು ನೋಡ್ಬೇಕಾದ್ರೆ ಕರ್ನಾಟಕ ವೇಟಿಂಗ್ ಲಿಸ್ಟ್ ಅಲ್ಲಿ ಮೇ ಬಿ ಒಂದು ಹತ್ತು ಇಲ್ಲ ಹನ್ನೆರಡು ಜನ ಇದ್ದಾರೆ ಅಷ್ಟೇ ಪ್ಯಾನ್ಕ್ರಿಯಾಸ್ ವೇಟಿಂಗ್ ಲಿಸ್ಟ್ ಅಲ್ಲಿ.
ಹಾ.
ಬಟ್ ನಮ್ಮಲ್ಲಿ ವರ್ಷಕ್ಕೆ ಕರ್ನಾಟಕದಲ್ಲೇ ನೂರ ಹದಿನೆಂಟು ಇನ್ನೂರು ಡೊನೇಷನ್ಸ್ ಆಗ್ತಾ ಇದಾವೆ.
ಹಾ,
ಸೊ ಇದು ಒಂದೇ ಆರ್ಗನ್ಗೆ supply is actually more than the demand.
ಓಕೆ ಓಕೆ ಓಕೆ
So ಮನೆತನದವ್ರದ್ದು ಏನು ಕೊಟ್ಟು ಮನೆತನದವ್ರದಿಂದ ಆರ್ಗನ್ ತಗೊಂಡು ಟ್ರಾನ್ಸ್ಪ್ಲಾಂಟ್ ಮಾಡ್ಬೇಕಾಗಿರೋ ಪರಿಸ್ಥಿತಿ ಇಲ್ಲ.
ಮಾಡ್ಬೇಕಾಗಿಲ್ಲ. Okay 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 Excellent excellent this is a good news actually.
Yes. hmm.
ಯಾಕಂತಂದ್ರೆ ಕಾಯ್ಬೇಕಾಗಿಲ್ಲ, ಆ, ತಕ್ಷಣಕ್ಕೆ ಸಿಕ್ಕತ್ತೆ ಅಂತ.
Absolutely. Yes.
ಆಮೇಲೆ ಕಾಸ್ಟ್ ಆಯ್ತು, ಟ್ರೀಟ್ಮೆಂಟ್ ಆಯ್ತು.
ಹ್ಮ್.
ಆದ್ರೆ ಇದಕ್ಕೆ ಸ್ಪೆಸಿಫಿಕ್ ಏಜು ಇಂಥವ್ರಿಗೆ ಹೀಗೆ ಅಂತ ಏನಾದ್ರೂ ಇದೆನಾ? ಇಂಡಿಕೇಶನ್ಸು, ಕಾಂಟ್ರಾ ಇಂಡಿಕೇಶನ್ಸು ಯಾವ್ಯಾವು?
ಇದೆ. ಸೊ ಯೂಶಲಿ ನಾವು ಈಗ ಏನ್ ಹೇಳ್ತೀವಿ, ಇನ್ಸುಲಿನ್ ಡಿಪೆಂಡೆಂಟ್ ಡಯಾಬಿಟಿಸ್ ಅಂದ್ರೆ ನೀವು ಜುವೆನೈಲ್ ಡಯಾಬಿಟಿಸ್ ಅಂತ ಹೇಳ್ತೀರಲ್ಲ, ಟೈಪ್ ಒನ್ ಡಯಾಬಿಟಿಸ್ ಇದೆ ಅಂತ ಹೇಳ್ತೀರಲ್ಲ, ಅವ್ರಿಗೆ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ.
Type one diabetes, ಹಾ.
ಯಾಕೆ?
Okay.
Type one diabetes ಅಲ್ಲಿ ಇನ್ಸುಲಿನ್ ಡಿಫಿಷಿಯನ್ಸಿ ಇದೆ, ಇನ್ಸುಲಿನ್ ಅದು ಪ್ರೊಡ್ಯೂಸ್ ಆಗ್ತಾ ಇಲ್ಲ.
ಹೌದು.
ಬಟ್ ನೀವು ಯು ಎಸ್, ಯು ಕೆ ನಲ್ಲೆಲ್ಲ ನೋಡಿದ್ರೆ, ಯುರೋಪ್ ಅಲ್ಲಿ ನೋಡಿದ್ರೆ ಟೈಪ್ ಟು ಡಯಾಬಿಟಿಸ್ಗೂ ಮಾಡ್ತಿದ್ದಾರೆ.
ಹೌದು. ಓ
ಬಟ್ ಪ್ರಾಬ್ಲಮ್ ಏನಂದ್ರೆ it is a fairly risky procedure. So type one ಡಯಾಬಿಟಿಕ್ಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ಅವ್ರ ವಯಸ್ಸು ಸ್ವಲ್ಪ ಕಮ್ಮಿ ಇರುತ್ತೆ.
ಹೌದು.
ಸೊ ಅಕಸ್ಮಾತ್ ಪ್ಯಾನ್ಕ್ರಿಯಾಸ್ ಟ್ರಾನ್ಸ್ಪ್ಲಾಂಟ್ ಮಾಡಿ ನಾಳೆ ಏನಾದ್ರು ಕಾಂಪ್ಲಿಕೇಶನ್ಸ್ ಆಯ್ತು ಅಂದ್ರೆ ಅವ್ರಿಗೆ ತಡ್ಕೊಳ್ಳುವಂತ ಶಕ್ತಿ ಇರುತ್ತೆ.
ಹೌದು, ಹೌದು, ಹೌದು. ಹಾ.
ಬಟ್ ಟೈಪ್ ಟು ಡಯಾಬಿಟಿಸ್ ಯಾರಿಗಾಗುತ್ತೆ?
ಇರುತ್ತೆ ಹೌದು.
ಒಂದ್ ಐವತ್ತು ವರ್ಷ ಮೇಲೆ, ಐವತ್ತೈದು ವರ್ಷ ಆದ್ಮೇಲೆ ಮಾತ್ರ ಕಿಡ್ನಿ ಫೇಲಿಯರ್ ಆಗೋದು.
ಐವತ್ತು, ಅರವತ್ತು ವರ್ಷ, ಹೌದು, ಹೌದು. ಆಲ್ರೆಡಿ ಮಲ್ಟಿ ಆರ್ಗನ್ ಡ್ಯಾಮೇಜ್ ಆಗೋಗ್ಬಿಟ್ಟಿರುತ್ತೆ, ಟಾರ್ಗೆಟ್ ಆರ್ಗನ್ಸ್.
ಡ್ಯಾಮೇಜ್ ಆಗ್ಲೇ ಆಗೋಗಿರುತ್ತೆ, ಕರೆಕ್ಟ್.
ಹ್ಮ್
ಅವ್ರಿಗೆ ನಾವು ಪ್ಯಾನ್ಕ್ರಿಯಾಸ್ ಟ್ರಾನ್ಸ್ಪ್ಲಾಂಟ್ ಮಾಡಿ ಏನಾದ್ರು ಕಾಂಪ್ಲಿಕೇಶನ್ ಆಯ್ತಂದ್ರೆ ಅವರಲ್ಲಿ ತಡ್ಕೊಳ್ಳೋ ಶಕ್ತಿ ಅಷ್ಟಿರೋದಿಲ್ಲ.
ಹ್ಮ್
ಸೊ ಅದಕ್ಕೆ ideal person be somebody ಯಾರಿಗೆ ಟೈಪ್ ಒನ್ ಡಯಾಬಿಟಿಸ್ ಇದೆ, ಸಣ್ಣ ವಯಸ್ಸಿಂದ ಸಣ್ಣ ವಯಸ್ಸಿಂದ ಡ್ಯಾಮೇಜ್ ಆಗಿ ಕಿಡ್ನಿ ಡ್ಯಾಮೇಜ್ ಯಾರಿಗಾಗಿದೆಯೋ ಅವರು ಐಡಿಯಲ್ ಪೇಷಂಟ್ ಪ್ಯಾನ್ಕ್ರಿಯಾಸ್ ಟ್ರಾನ್ಸ್ಪ್ಲಾಂಟ್ಗೆ, ಸೈಮಲ್ಟೇನಿಯಸ್ ಕಿಡ್ನಿ ಪ್ಯಾನ್ಕ್ರಿಯಾಸ್ ಟ್ರಾನ್ಸ್ಪ್ಲಾಂಟ್ಗೆ.
ಹಾ ಹಾ ಹ್ಮ್ ಸುಮಾರು ಐವತ್ತು ಅರವತ್ತು ಅರವತ್ ಐವತ್ತು ವರ್ಷದ ಹಿಂದೆ ಆ ಪ್ಯಾನ್ಕ್ರಿಯಾಸ್ ಕ್ಯಾಲ್ಕುಲೈ ಅಂದ್ರೆ ಕಲ್ಲಿದ್ರೆ ಅಂತವ್ರಿಗೆ ಟೈಪ್ ಒನ್ ಡಯಾಬಿಟಿಸ್ ಬರ್ತಾ ಇತ್ತು ಅಂತ.
ಹ್ಮ್
ಈಗ ಕೊರೋನಾ ಬಂದ್ ಹೋದ್ಮೇಲೆ ಪ್ಯಾನ್ಕ್ರಿಯಾಟೈಟಿಸ್ ಆಗ್ಬಿಟ್ಟು ಡಯಾಬಿಟಿಕ್ ಮಕ್ಕಳು ತುಂಬಾ ಆಗ್ ಹೋಗ್ಬಿಟ್ಟಿದ್ದಾರೆ.
ಹ್ಮ್ ಎಸ್ ಹ್ಮ್ ಕರೆಕ್ಟ್.
ಹಾಗಾಗಿ ಇನ್ನು ಮುಂದಿನ ಎಂಟತ್ತು ವರ್ಷದಲ್ಲಿ ಆ ನಿಮಗೆ ಬರುವಂತ ಮಕ್ಕಳ ಸಂಖ್ಯೆ ಹೆಚ್ಚಾಗುತ್ತೆ ಅಂತ ನನಗನ್ಸುತ್ತೆ. ನೀವೇನಂತೀರಿ?
ದೇವರಲ್ಲಿ ಬೇಡ್ಕೊಡೋದಂದ್ರೆ ಯಾರಿಗೂ ದಯವಿಟ್ಟು ಮಧುಮೇಹ ಬರಬಾರ್ದು ಅಂತ.
ಯಾರಿಗೂ ಆಗ್ಬಾರ್ದು. ಹೌದೌದು, ಖಂಡಿತ.
ಎಸ್. ಬಟ್ ಇನ್ನೊಂದು ಏನಂದ್ರೆ ಈಗ ಶುಗರ್ ಕಂಟ್ರೋಲ್ಗೆ ತುಂಬಾ ಅಡ್ವಾನ್ಸ್ ಟೆಕ್ನಾಲಜೀಸ್ ಬಂದಿದೆ.
ಎಲ್ಲಾ ಮಕ್ಕಳು ಚೆನ್ನಾಗಿರ್ಬೇಕು.
ಇನ್ಸುಲಿನ್ ಪಂಪ್ ಬಂದಿದೆ, feedback mechanism, continuous glucose monitoring ಬಂದಿದೆ.
ಹೌದು.
ಸೊ ಪ್ಯಾನ್ಕ್ರಿಯಾಸ್ ಟ್ರಾನ್ಸ್ಪ್ಲಾಂಟ್ ಎಲ್ಲರಿಗೂ ಅಲ್ಲ.
ಹ್ಮ್
ನೈಂಟಿ ಏಟ್ ಪರ್ಸೆಂಟ್ ಯಾರಿಗೆ ಶುಗರ್ ಇದೆಯೋ ಅವ್ರಿಗೆ ಮೆಡಿಸಿನ್ ಅಲ್ಲೇ ಅವರು ತಮ್ಮ ಜೀವನ ಶೈಲಿಯನ್ನು ಬದಲಾಯಿಸಿಕೊಂಡು, ಇನ್ಸುಲಿನ್ ಕರೆಕ್ಟ್ ಟೈಮಿಗೆ ತಗೊಂಡು, ಡಾಕ್ಟರ್ ಹತ್ರ ಹೋಗಿ ಮತ್ತೆ ಮತ್ತೆ ಎಲ್ಲ ಫಾಲೋಅಪ್ ಎಲ್ಲ ಕರೆಕ್ಟ್ ಆಗಿ ಹೋದ್ರೆ, ಅಷ್ಟು ಮಾಡಿದ್ರೆ ಸಾಕು.
ಹ್ಮ್ ಹ್ಮ್ ಕಂಟ್ರೋಲ್ ಆಗತ್ತೆ. ಹ್ಮ್ ಓಕೆ.
ಆ ಉಳ್ದಿದ್ ಒನ್ ಪರ್ಸೆಂಟ್ ಎರಡು ಪರ್ಸೆಂಟ್ ಜನ ಇರ್ತಾರೆ, ನಾವು ಏನೇ ಮಾಡಿದ್ರು ಶುಗರ್ ಕಂಟ್ರೋಲ್ ಬರೋದಿಲ್ಲ, ಆ, ಇದಾಗೋದಿಲ್ಲ.
ಆಗೋದಿಲ್ಲ.
ಹೈಪೋಗ್ಲೈಸಿಮಿಯಾ ಅಂತ ಹೇಳ್ತೀವಿ, ಶುಗರ್ ಕಡಿಮೆ ಆಗಿ ತಲೆ ಸುತ್ತಿ ಬಿದ್ದೋಗೋದು.
ಓಕೆ. ತುಂಬಾ ಇದಾಗ್ಬಿಟ್ಟು ಕೋಮಾಗ್ ಹೋಗ್ತಾ ಇರ್ತಾರೆ.
ಇಂಥವ್ರಿಗೆ ಎಸ್, ಆ ಒಂದು ಪರ್ಸೆಂಟ್ ಜನಕ್ಕೆ, ಎಸ್, ಆ ಒಂದು ಪರ್ಸೆಂಟ್ ಜನಕ್ಕೆ definitely pancreas transplant is the best treatment.
ಅಂತವ್ರಿಗೆ ಲೈಫ್ ಸೇವಿಂಗ್ ಪ್ರೊಸೀಜರ್ ಅಂತ. ಹ್ಮ್. Thank you so much, thank you so much.
<laughs> Thank you.
ಎಷ್ಟು ಚೆನ್ನಾಗಿ, it is a pleasure talking to you. ತುಂಬಾ ತುಂಬಾ ಧನ್ಯವಾದಗಳು.
<laughs> ತುಂಬಾ ಧನ್ಯವಾದಗಳು ಮೇಡಮ್, thank you.
ನಮಸ್ಕಾರ.